ಇನ್ನು ಭಯಾನಕವಾಗಿದೆ ಬಂಗಾರ ಸ್ವೀಟಿ ಶ್ವೇತಾ ಲಿಂಕು. D ಗ್ಯಾಂಗ್ ಜೊತೆಗೂ ಸಹ ಇತ್ತು ಈ ಬಂಗಾರ ವಂಚಕಿಯ ನಂಟು. ಇದು ಬಿಟಿವಿಯ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ. ರಾಜಕಾರಣಿಗಳಷ್ಟೇ ಅಲ್ಲ, ಸಿನಿಮಾ ಮಂದಿಯು ಈಕೆಗೆ ಫ್ರೆಂಡ್ಸ್ ಇದ್ದಾರೆ. ಸೊ ಈ ಶ್ವೇತಾ ಗೌಡ ಏನ್ ನಿನ್ನೆ ಇಡೀ ದಿನ ಸದ್ದು ಮಾಡಿದ್ದಂತ ಶ್ವೇತಾ ಗೌಡ, ಸೊ ಈಕೆಯ ನಂಟನ್ನ ಕೆದಕ್ತಾ ಹೋಗ್ತಾ ಇದ್ದಾರೆ ಪೊಲೀಸರು. ಬರೀ ರಾಜಕಾರಣಿಗಳು ಮಾತ್ರ ಅಲ್ಲ, ಸಿನಿಮಾ ರಂಗದವರ ಜೊತೆಗೂ ಈಕೆಗೆ ಲಿಂಕ್ ಇದೆ. ಪವಿತ್ರ ಗೌಡ ನೋಡೋದಕ್ಕೆ ಸೆಂಟ್ರಲ್ ಜೈಲಿಗೂ ಶ್ವೇತಾ ಗೌಡ ಬಂದಿದ್ಲು. ರೇಣುಕಾಸ್ವಾಮಿ ಕೊಲೆ ಕೇಸ್ A1 ಆರೋಪಿ ಪವಿತ್ರ ಗೌಡ, D ಗ್ಯಾಂಗ್ ಲೇಡಿ ಜೊತೆ ಬಂಗಾರ ಕಳ್ಳಿಯ ನಂಟು ಈಗ ಬಯಲಾಗ್ತಾ ಇದೆ. ಜೈಲಿಗೆ ಬಂದಿದ್ದಂತಹ ಪವಿತ್ರ ಸ್ನೇಹಿತೆ ಸಮತಾ ಜೊತೆಗೆ ಈಕೆ ಇದ್ಲು. ಪರಪ್ಪನ ಅಗ್ರಹಾರದಲ್ಲಿ ಮೀಟ್ ಮಾಡಿ ಹೋಗಿದ್ರು ಸಮತಾ ಮತ್ತು ಶ್ವೇತಾ. ವರ್ತೂರು ಪ್ರಕಾಶ್ ಆಪ್ತೆ ಶ್ವೇತಾ ಗೌಡ ಜೈಲಿಗೆ ಬಂದಿದ್ದೇಕೆ ಹಾಗಾದ್ರೆ? ಕೊಲೆ ಪ್ರಕರಣದ A1 ಆರೋಪಿಯನ್ನ ಶ್ವೇತಾ ಮೀಟ್ ಮಾಡಿದ್ದಾದ್ರೂ ಯಾಕೆ? ಕೇವಲ ಪವಿತ್ರ ಗೌಡ ಮಾತ್ರ ಅಲ್ಲ, ವಿನಯ್ಗೂ ಈಕೆ ಫ್ರೆಂಡ್. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪವಿತ್ರ ವಿನಯ್ ಭೇಟಿಯನ್ನ ಮಾಡಿದ್ಲು ಈ ಶ್ವೇತಾ ಗೌಡ. ಪರಪ್ಪನ ಅಗ್ರಹಾರ ಜೈಲಿಂದ ಹೊರಬರುವಾಗ ಸಮತಾ ಜೊತೆಗೆ ಇದೇ ಶ್ವೇತಾ ಇದ್ದದ್ದು. ಇದೀಗ 2 ಕೋಟಿಗೂ ಹೆಚ್ಚು ಬಂಗಾರದ ಕೇಸ್ನಲ್ಲಿ ಈ ಶ್ವೇತಾ ಅರೆಸ್ಟ್ ಆಗಿದ್ದಾಳೆ. ಶ್ವೇತಾ ಕೇಸ್ ಬೆನ್ನಹತ್ತಿರುವಂತಹ ಪೊಲೀಸರಿಗೆ ಒಂದೊಂದೇ ರೋಚಕ ಕಥೆಗಳು ಬಿಚ್ಕೊಳ್ತಾ ಹೋಗ್ತಾ ಇದೆ. ಕೊಲೆ ಆರೋಪಿಗಳಿಗೂ ಶ್ವೇತಾ ಗೌಡಗೂ ಏನ್ ನಂಟು ಹಾಗಾದ್ರೆ? ಈ ಆಂಗಲ್ನಲ್ಲೂ ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸರು. ಈ ಶ್ವೇತಾ ಗೌಡ ಹಿನ್ನೆಲೆಯನ್ನ ಪೊಲೀಸರು ಕೆದಕ್ತಾ ಹೋಗ್ತಾ ಇದ್ದಾರೆ. ಹೊಸ ಹೊಸ ವಿಚಾರಗಳು ಈಕೆಯಿಂದ ಬಯಲಾಗ್ತಾ ಇದೆ. ಈ ಶ್ವೇತಾ ಗೌಡ ಯಾವ ರೀತಿಯಾಗಿ ವಂಚನೆಯನ್ನ ಮಾಡ್ತಾ ಇದ್ದಾಳೆ, ಮಾಡಿದ್ಲು ಅನ್ನೋದನ್ನ ಈಗ ಪೊಲೀಸರು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ಈಕೆಗೆ D ಗ್ಯಾಂಗ್ ಜೊತೆಗೂ ಸಹ ಸಂಪರ್ಕ ಇತ್ತು ಅನ್ನುವಂಥ ಒಂದು ಸ್ಫೋಟಕ ವಿಚಾರ ಈಗ ಗೊತ್ತಾಗಿರುವಂಥದ್ದು.